ಹೀಗೆ ನಮ್ಮ ಮುಂದಿನ ಎಲ್ಲ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಂದರೆ ಜಿಮೇಲಲ್ಲಿ ಲಾಗಿನ್ ಆಗಿ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ. ನಮಸ್ತೆ ವೀಕ್ಷಕರೇ, ಸುಮಾಸ್ ಕಿಚನ್ಗೆ ಸ್ವಾಗತ. ಇವತ್ತಿನ ರೆಸಿಪಿ barley ganji. ಅದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸು: ಸಕ್ಕರೆ 3/4 ಕಪ್ಪಷ್ಟು, barli ಒಂದು 1/4 ಕಪ್ಪಷ್ಟು. ಇದನ್ನು ಚೆನ್ನಾಗಿ ಹುರಿದ್ಬಿಟ್ಟು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ತುಪ್ಪ ಒಂದು ಚಮಚದಷ್ಟು, ಏಲಕ್ಕಿ ಪುಡಿ ಒಂದು ಅರ್ಧ ಟೀ ಸ್ಪೂನಷ್ಟು, ಇದು ಗೋಧಿ ರವೆ 1-2 ಸ್ಪೂನಷ್ಟು, ಇದು ಬಿಸಿ ಹಾಲು. ಹಾಲು ಬೇಕಾದ್ರೆ ನೀವು ತಣ್ಣನ್ ಬೇಕಾದ್ರೂ ಹಾಕೋಬೋದು. ಇದು ಒಂದು ಲೋಟದಷ್ಟು ನೀರು. ನೀರು ಬೇಯಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕೋಬೇಕು. ಈಗ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ಒಂದು ಸಣ್ಣ ಪಾತ್ರೆಯಲ್ಲಿ ನೀರನ್ನ ಚೆನ್ನಾಗಿ ಕುದಿಸ್ಕೋಬೇಕು. ಈ ಕುದೀತಾ ಇರೋಂಥ ನೀರಿಗೆ ಗೋಧಿ ರವೆ ಹಾಕೋಬೇಕು. ಈ ಬಾರ್ಲಿನ ಚೆನ್ನಾಗಿ ಕಲಸಿಟ್ಕೊಂಡಿದ್ದೀನಿ ಇವಾಗ ನೀರಲ್ಲಿ, ನೋಡಿ ಈ ಥರ. ಇದನ್ನ ಕುದೀತಿರೋ ಅಂಥ ಗೋಧಿ ರವೆಗೆ ಹಾಕಬೇಕು ನೀರಿಗೆ. ಈಗ ಇದನ್ನ ಹಾಕ್ತಾ ಇದ್ದೀನಿ ಬಾರ್ಲಿನ. ಎರಡನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ ಇವಾಗ ಸಕ್ಕರೆ ಹಾಕ್ತಾ ಇದ್ದೀನಿ, 3/4 ಕಪ್ಪಷ್ಟು ಸಕ್ಕರೆ. ಸಕ್ಕರೆ ಚೆನ್ನಾಗಿ ಕರಗಬೇಕು. ಹಾಗೆ barli ಮತ್ತು ಗೋಧಿ ರವೆನೂ ಬೇಯಬೇಕು. ಈಗ ಸಕ್ಕರೆ ಕರಗಿದೆ, ಏಲಕ್ಕಿ ಪುಡಿ ಹಾಕ್ತಾ ಇದ್ದೀನಿ. ಆಮೇಲೆ ಹಾಲು ಹಾಕ್ಕೋಬೇಕು, ಒಂದು ಲೋಟದಷ್ಟು ಹಾಲು. ಅದಾದ್ಮೇಲೆ ಒಂದು ಸ್ಪೂನಷ್ಟು ತುಪ್ಪ. ನೋಡಿ ವೀಕ್ಷಕರೇ, ಆಗಿದೆ ಇವಾಗಿದು. ಈಗ ಇದನ್ನು ಸರ್ವ್ ಮಾಡ್ಬೋದು. ಹೀಗೆ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಂದರೆ ಜಿಮೇಲಲ್ಲಿ ಲಾಗಿನ್ ಆಗಿ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ. ಹಾಗೆ ಫೇಸ್ಬುಕ್ ಪೇಜ್ನು ಲೈಕ್ ಮಾಡಿ. Thank you for watching.